ಅಷ್ಟೇನು.
ನೋಡ್ಬೇಕಾಗಿತ್ತು, ನೋಡಕ್ಕೆ ಎರಡು ಕಣ್ಣು ಸಾಕು. ಮನೆ ಸಹಿತ ಬಂದಾಗ ಒಂದಿಷ್ಟು ಹೋದಾಳ ವಾರ ಈಗ ಇಟ್ಟು ಜೀವನದು ಅಲ್ಲಿ ಅಲ್ಲಿ
ಹ್ಞೂ
ಇಲ್ಲಿತ್ತು ಇಲ್ಲಿತ್ತು.
ಇಲ್ಲಿ. ಮತ್ತಿದು ಈಗ ಇದು ಜ್ವಾಳ ಬಸವಣ್ಣ ಜೋಳ ತಿನ್ನಿ ಐತೆ ಅಂತ ತಿಂತಾವಂತ.
ಮಮ್ಮಿ ಆಂಟ್ರಪಲ್ಲಿ.
ಪ್ಲಾಸ್ಟಿಕ್ ಹೂ ಇದ್ದಂಗೆ ಅದಾವಲ್ಲ ನೀನು, ಚೆನ್ನಾಗಿದೆ ಹೂವು.
ಹ್ಞೂ, ನನಗೂ ಹಂಗೆ ಕಾಣಿಸ್ತೈತೆ.
ಹಚ್ಚಂತವ್ರು ತಂದು ಕೊಡ. ಅಪ್ಪ ಹಚ್ಚಿದ್ ನೋಡಿಲ್ಲಿ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಬಂದ ಮೇಲೆ ಯಾವುದೇ ಥರದ ವ್ಲಾಗನ್ನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್. ಈಗ ಎದ್ದು ಫ್ರೆಶ್ ಅಪ್ ಆಗ್ತಾ ಇದ್ದೆ. ಅಷ್ಟೊತ್ತಿಗೆ ಮಮ್ಮಿ ಹಾಗಲಕಾಯಿ ತೆಗಿತಾ ಇದ್ರು. ನಾನು ಬಂದು ನೋಡಿದೆ ಎಷ್ಟೊಂದು ಆಗಿದಾವಲ್ಲ ಅಂತೇಳಿ. ನಯನ ಅದನ್ನು ಮೇಲೆ ನಿಂತ್ಕೊಂಡು ಶೂಟ್ ಮಾಡಿದ್ದಾಳೆ. ಬರೀ ಹಾಗಲಕಾಯಿ ಎಷ್ಟಾಗಿದಾವ ಅಂತ ನೋಡ್ಕೊಂಬರೋಣ.
ಹ್ಞೂ
ತಿರುಗಲೆ ಗಿಡನೂ ವಯಸ್ಸಾಗಿತ್ತು ಅದ್ರ ಬೇವು.
ಮತ್ತು ಈಗ ಬಿಸಿಲು ನೀರು ಕಮ್ಮಿ ಆಗೈತೆ ಅದಕ್ಕೆ. ನೀರು ಭಾಳ ಈಸ್ನ ನೋಡ್ಬೇಕಾಗಿತ್ತು, ನೋಡಕ್ಕೆ ಎರಡು ಕಣ್ಣು ಸಾಲ್ತಿದ್ದಿಲ್ಲ ಇದಕ್ಕೆ.
ತಪ್ಪುಗಟ್ಟಿ ಇದಾಕಿತ್ತ.
ಸಿಕ್ಕಾಪಟ್ಟೆ ಎಲ್ಲ ಇಷ್ಟಿಟ್ಟುದ್ದ ಇಟ್ಟಿಟ್ಟುದ್ದ ಇಟ್ಟಿಟ್ಟುದ್ದ ಅದೇ ನಾ ಏನು ಪಡಲ್ಕಾಯಿ ಜೋತ್ ಬಿದ್ದಂಗೆ ಬಿದ್ದಿದ್ದು ನೋಡು.
ಅಲ್ಲಿ ಸರಿ.
ಅಲ್ಲಿಂದ ಇದಾಗಿತ್ತಲ್ಲ ಅದು ಗಿಡ. ನಾ ಆಚೆ ಸತಿ ಬಂದಾಗ್ಲೇ ಒಂದು ಸ್ವಲ್ಪ ಸಣ್ಣ ಸಣ್ಣ ಮಿಡಿ ಇತ್ತು.
ಒಂದೇ ಬೀಜ, ಒಂದೇಗಿ ಒಂದೇ ಬೀಜ. ಹಾಂ, ಒಂದ್ರಾಗನ ಹಂಗೆ
ಅವತ್ತು ಬಂದಾಗ ನೈನ ನಾವು ಅವತ್ತು ನೋಡಿದಾಗ ಮಿಡಿ ಇದ್ದಿಲ್ಲ ಒಂದೆರಡು ಇಷ್ಟಿಷ್ಟೇ.
ಹ್ಞೂ.
ಇಷ್ಟು ಇಷ್ಟೇ ಹಿಂಗೆ ಎಬ್ಬಿಸಿ ಬಿಟ್ಟೆ, ಪಾರ ಹಿಂಗೆ ಬಂದು ನೋಡಿ. ಈಗ ಹಿಂಗೆ ಬಂದು ಇಲ್ಲೆಲ್ಲ ಈಸ್ತರ ನೋಡು. ಮೊನ್ನೆ ಸವಾಕ ಮಗ್ಗಿ ಹೋದ ಒಂದು ಕಿಲೋ ದೇಡ್ ಕಿಲೋ ಇರೋದು.
ಹ್ಞೂ
ಹಾಂ, ಆ ಮನೆ ಸಹಿತ ಬಂದಾಗ ಒಂದಿಷ್ಟು ಹೋದಾಳ ವಾರ ಈಗ ಇಟ್ಟು ಇವ್ರು ತಿನ್ನೋರು ನಾ ಮಾಡಾಕಿ.
ಹ್ಞೂ ವಾರಕ್ಕಿಸಿದ್ದು ತಿನ್ನ ಅಪ್ಪ ತಿಂತ.
ನಿಮ್ಮ ಅಪ್ಪ ತಿನ್ನಂಗಿಲ್ಲ.
ಹ್ಞೂ
ಪ್ರಕಾಶ್ ಯಾವುದೋ ಒಂದು ಎರಡು ಹುಳು ತಿಂದ್ರೆ ತಿಂದ್ರೆ ಇರ್ಲಿಕ್ಕೆ ಇಲ್ಲ. ಅವ್ರು ಹುಡುಗ್ರು ಹೊಸರು ತಿಂತಾರ, ನಾ ತಿಂತೀನಿ.
ಹ್ಞೂ ಉಪ್ಪು ಹಚ್ಕೊಂತ ಚಲೋ ಆತು.
ಹುರ್ಕೊಂಡು ಉಪ್ಪು ಹಚ್ಕೊಂಡು ಹುರಿಬೇಕು.
ವಿಶ್ ಹೆಂಗೆ ತಿಂತೀರ
ಎಣ್ಣೆ ಹಚ್ಚಿ ಉಪ್ಪು ಹಚ್ಚಿ ಹುರಿದ್ರೆ ಟೇಸ್ಟ್ ಆಗ್ತಾವೆ.
ಪಲ್ಯನೂ ಚಲೋ ಆಗತ್ತೆ ತಿನ್ನೋರಿಗೆ.
ಹಾಂ,
ಇವು ತಿನ್ನಲ್ಲ, ನಮ್ದು ನಮ್ಮ ಮನೆಯವು ತಿನ್ನಲ್ಲ ಎರಡು. ನಾನೇ ಒಬ್ಬೇಕನೆ ಯಾವಾಗಾರ ಅಪ್ರೂಪಕ್ಕೆ ತೊಗೊಂಬಂದು ಮಾಡ್ತೀನಿ.
ಮನೆ ಮನೆ ಬಸ್ಸುಗೆ ಕಟ್ಟಿದ್ದಿಲ್ಲ
ಅದು ಕೈ ಆಗ್ಲಿಕ್ಕಂತ ತಿಂದಿರ್ತಾನೆ, ಈ ಆಗಿದ್ರೆ ಮುಟ್ಟಿರಲ್ಲವ
ಇಸ ಸ್ವಲ್ಪ ಅದು ಸ್ವಲ್ಪ ತನ್ನ ಚಾಳಿ ತೋರ್ಸೋದು ಅದು. ಇಲ್ಲೊಂದು ಎರಡು ಕಾಯಿ ಇರ್ತದ್ರ ಇಲ್ಲೆಲ್ಲ ಹೆಂಗೆ ಜೋತ್ ಬಿದ್ದಿದ್ದು ನೋಡ್ಬೇಕಾಗಿತ್ತು.
ನೋಡಿ.
ನಾ
ಅದೇ ಈ ಸರ್ದಿ ಅಲ್ಲ, ಮತ್ತೆ ಈ ಸರ್ದಿ ಅಲ್ಲೇ ಜೊತೆ ಅಷ್ಟು ಕುಡ್ಕೊಂಡು
ನಾ ಅದ ಆಚೆ ಕಡೆ ಮ್ಯಾಗ ನನಗೆ ಹಬ್ಬಕ್ಕೆ ಬರಂಗಿಲ್ಲ ಅದು ಈಗ.
ಇನ್ನೇ ಹಬ್ಬ ತಳ ಈಗ.
ಹತ್ಲ.
ಜೀವನ ಅದು ಅಲ್ಲಿ ಅಲ್ಲಿ ಇಲ್ಲಿ.
ಇಲ್ಲಿತ್ತು ಇಲ್ಲಿತ್ತು. ಹಾಂ ಮಮ್ಮಿ, ಇಲ್ಲಿ ಆಗೈತೆ ನೋಡ್ಬೇಕು ಕಾಳು.
ಹಾಂ ಹಾಂ ಆಗೈತೆ. ಮತ್ತಿದು ಈಗ ಇದು ಜ್ವಾಳ ಮೆಕ್ಕೆತೆನೆ ಐತೆ, ಜ್ವಾಳನ ಇದ್ದಂಗೆ ಐತೆ. ಇದು ಎಷ್ಟು ಹಾಂ ಆ ಕಡೆ ಇಡಪ್ಪ ನಾ ಅಂತೀನಿ, ಇರ್ಲ ಎತ್ತು ತಿಂತಾವಂತ.
ಮೈನಾ
ಅಮ್ಮ ಅಜ್ವಾಯಿನ್ ಸ್ಮೆಲ್ ನೋಡಿ ಹೆಂಗೆ ಬರ್ತೈತಿ.
ಅಜ್ವಾನ ಅದು. ಅಯ್ಯ ಏ ಬಸವಣ್ಣ ಜಾಳ ತಿನ್ನಿ ಐತಿ ಅಂತ ತಿಂತಾವಂತ ಮಣ್ಣೆತ್ತು.
ಹ್ಞೂ
ಹಾಂ
ಏನು ಬರ್ತೈತಿ ಇಲ್ಲಿ ಮ್ಯಾಲೆ?
ಹಾಂ
ಮ್ಯಾಲೆ ಏನು ಬರ್ತೈತಿ?
ಜೋಳ ಜೋಳ ತೆನಿ.
ಅದೇ ಹಲ್ಜೋಳಿ.
ಹಾಂ ಊಟ ಮಾಡ್ತಾರೆ ಜೋಳ ರೊಟ್ಟಿ.
ಹಾಂ ಮಮ್ಮಿ ಬನ್ನ.
ಅವು ತಿಂತಾವ.
ಅಂತಪುರಿ ನಿಜ ಇಲ್ಲ ಮಮ್ಮಿ, ಇದು ಸರಿಲೇ?
ಹ್ಞೂ ಕೆಂಪಾಗೈತಿಲ್ಲ?
ಹ್ಞೂ, ಕೆಂಪಾಗೈತಿ.
ಹಾಂ ಕೆಂಪಾರ ತೆಗೆದು ಬಿಡು. ಅವು ಈಗ ನೀರು ಸಾಕಾಗಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಮಳೆ ಇತ್ತಂದ್ರೆ
ಇಲ್ಲೊಂದು ಆಗೈತಲ್ಲ
ಅವು ಎಳಿದಾವನ ಅಲ್ಲ.
ಹ್ಞೂ ಸ್ವಲ್ಪ ಇಳಿಯುತ್ತೆ, ಇರಲಿ.
ಹಾಂ ಹಂಗೆ ಕೆಂಪದು ಅಂದ್ರೆ
ಇದು ಕೆಂಪಗೆ ತಿಂದತೆ
ಈಗ ಇಲ್ಲ ನೋಡಿ
ಹಾಂ
ಆಗ್ಬಾರ್ದಲ್ಲ.
ಅಮ್ಮ ಇಲ್ಲಿ.
ಹುಳುಕಾಯಿ ಬಿಡ್ತದೆ.
ಹ್ಞೂ
ಏ ಹೇಯ್
ಮೊನ್ನೆ ನೋಡಿದ್ರೆ ನಾ ಮಾಡಿ ಬಿಡ್ಬೇಕಂದೆ, ನಾವು ಮಾಡಿ ಬಿಡಕ್ಕೆ ಬಂದ್ರೆ ಅನ್ನಿಸ್ತು ವಿಡಿಯೋ ಮಾಡೋದಿಲ್ಲ.
ಅಲ್ಲಿ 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 ಅಲ್ಲೈತೆ.
ಕಿತ್ಕೊಲೆ
ಬೇಡ, ಅವಿನ ಎಳೆಯೋದು.
ಹಾಂ ಹ್ಞೂ ಜರ ಹಂಗೆ ಮಾರಿ ಮುಂದೆ ಎಲ್ಲೈತಿ?
ಇಲ್ಲಿ
ಹಾಂ ಹೋಗಿ ಹಾಂ ನನ್ನ ಕಡೆ ಹೋಗಿ.
ಮಮ್ಮಿ
ಈ ಕಡೆ ನಿನ್ನ ಕಡೆ ಹೋಗಿಲ್ಲ ಹಂಗ.
ಹಾಂ ಹೋಗಿ ಹೋಗಿ ತಾನೇ ಬರ್ತದೆ.
ಮಮ್ಮಿ ಆಂಟ್ರಪಲ್ಲಿ ಎಷ್ಟು ದಿನ ಆಗೈತೆ ಗೊತ್ತೈತೆ?
ಹ್ಞೂ
ಹಿಂಗೆ ಮಾಡಿ ಹಿಂಗೆ ತೊಗೊಂಬಂದೆ ನಾನು. ಇಲ್ಲಿಕಂದ್ರೆ ಚಂದರ ಪಲ್ಲ ಬೇಕಾದ್ರೆ.
ಹಂಗ ಇಲ್ಲದಾವ ಇನ್ನ ಮಿಡಿ ಇದ್ರೊಳಗೆ ಎಸಕೋಣ.
ಅಶೇ
ಹ್ಞೂ
ಮಿಡಿ ಅದಾವ ಇದ್ರೊಳಗೆ ಎಸಕೋಣ.
ಅಮ್ಮ ಇದು ಬಾದಾಮಿ ಗಿಡ ಆಗಿಲ್ಲಲ್ಲ?
ಹ್ಞೂ
ಅದೇ ಆಗೈತಿ, ಕಾಯಿ ಬಿಟ್ಟಿಲ್ಲಲ್ಲ?
ಇನ್ನೇ ಇಷ್ಟಲ್ಲೇ ಬಿಡು, ಸಣ್ಣ ಗಿಡ ಆಗಿಲ್ಲ.
ಎಲ್ಲದಾವ ಬೇ? ಎಲ್ಲದಾವ ನೋಡು.
ಬದನೆಕಾಯಿ ಅಲ್ಲಿ.
ಇನ್ನೂ ಸಣ್ಣದೈತಲ್ಲ.
ಈಗ
ಯವ್ವ ಬೇ ಬಿಟ್ಟೈತಿ.
ಹ್ಞೂ
ಇಲ್ಲ ಆಗೈತೆ ಆಚೆ ಅಲ್ಲಿ ಆಚೆ ಕಡೆ.
ಅಮ್ಮ ತಿನ್ನಕ್ಕೆ ಮಸ್ತ್ ಇರ್ತದಲ್ಲ ಅದು,
ಅಯ್ಯಯ್ಯವ್ವ, ಅದ್ರೊಳಗೆ ಯಾವ ಆಗೋದೇ ಇಲ್ಲ.
ನಂಗೆ ಭಾಳ ಇಷ್ಟ.
ಕೈ ಅಂತ ಬೇವು
ಸುಮ್ಮನೆ ಹಳ್ಳಿಗೆ. ಏ ಅದ್ರೊಳಗೆ ಕಾಯಿ ಭಾಳ ಹೆಂಗೆ ಇರೋದಿಲ್ಲ ಅವು ಸುಮ್ಮ.
ಇರ್ತಾವು. ಅದು ಹೆಂಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ಅದ ಕೈಯಾಗ ಅವು ಅಂಗಡ್ಯಾಗ ತಂದಿರ್ತೇನೆ ಬೀಜ.
ಅಮ್ಮ ಸೀತಾಫಲ ಹಣ್ಣಾಗಿದ್ದು, ಸೀತಾಫಲ ಹಣ್ಣಾಗಿದ್ದು
ಹಾಂ ಹಾಂ ಭಾಳ ಆಗಿಲ್ಲ, ನಾಲ್ಕೈದು ಐದು ಆಗಿತ್ತು ಅಷ್ಟೇ.
ನಮಗಿಲ್ಲನ?
ಅಯ್ಯೇ ಅಯ್ಯೋ ಯಾವ ವ್ಯಾಪಾರದಾಗ ಹಾಕವ ನಾವು?
ನಮ್ಮ ಪೇರು ಹಣ್ಣು ಹಚ್ಚಾತ, ಪೇರು ಹಣ್ಣು, ಸೀಬೆಹಣ್ಣು.
ಯವ್ವ ದೊಡ್ಡದಾಗೋಷ್ಟ್ರಲ್ಲಿ ಮುಗೀತದ ಆಕತಿ.
ಅದು ಆಗೋವಲ್ಲ ಈಗ.
ಗಾಯ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗು. ದೀಪಾವಳಿ ಹಬ್ಬದ ವ್ಲಾಗನ್ನು ಇದ್ರ ಜೊತೆಲೇ ಸೇರಿಸಿದ್ದೀನಿ. ಏನು
ಏನಂದ್ರಾಗ
ಬಾದಾಮಿ ಬಾದಾಮಿ ಕುಟ್ಟಾಕತ್ತಾಳ ನಯನ. ಮುಂದೆ ಬಾದಾಮಿ ಗಿಡದಂದು ಆಗಿತ್ತಂತ ಒಂದು ಕಾಯಿ ಅದಂತ ಒಂದು ಕುಟ್ಟಾತ್ತಾಳ ನೋಡ್ರಿ ನಯನ.
ಹ್ಞೂ
ಇವತ್ತು ದೀಪಾವಳಿ ಹಬ್ಬ. ಬೇರೆ ಕಡೆ ಎಲ್ಲ ಮಂಗಳವಾರ ಮಾಡ್ತಿದ್ದಾರೆ, ನಮ್ಮನೆ ನಮ್ಮ ಈ ಕಡೆ ಅಮ್ಮರೂರಲ್ಲಿ ಎಲ್ಲ ಬುಧವಾರ. ಸರಿ ನಯನಮ್ಮ, ಕತ್ಲ ಬರುತ್ತೆ ಈ ಕಡೆ ಬಂದ್ರೆ. ಯಾಕೆ ಚೆನ್ನಾಗಿಲ್ವಾ? ನಾನು ನಿಮ್ಗೆ ನಿನಗೆ ಆವಾಗಲೇ ಹೇಳ್ದೆ, ಆವಾಗಲೇ ಹೇಳ್ದೆ ಚೆನ್ನಾಗಿರಲ್ಲ ನಯನ, ಅದು ಏನೋ ಎಳಕ್ಲು ಅಂತೇಳಿ.
ಓ ಸಿಕ್ಕಾಪಟ್ಟೆ ಬಿಸಿಲು, ಜಳ ಒಂದೇ ದಿವಸಕ್ಕೆ ಹೆಂಗಾಗೈತೆ ನೋಡಿ, ಸ್ಕಿನ್ ಎಲ್ಲ ಒಂಥರ ಆದಂಗೆ ಆಗೈತಿ. ಸ್ವಲ್ಪ ಸೆಕೆ ಜಾಸ್ತಿ, ಜಳ ಜಾಸ್ತಿ. ಹಾಗಾಗಿ ಹಬ್ಬದ್ದು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ದೀಪಾವಳಿ ಎಲ್ಲರ ಬಾಳಲ್ಲಿ ಹೊಸ ಬೆಳಕನ್ನು ತರಲಿ, ನಮ್ಮ ಬಾಳಲ್ಲೂ ಅಷ್ಟೇ. ಇವಾಗ ನಾಷ್ಟ ಆಗೈತಿ, ಬಟ್ಟೆ ತೊಳೆದು ಬಂದಿದ್ದೀನಿ. ಇಷ್ಟು ಕೆಲಸ ಆಗೈತಿ. ಅಮ್ಮ ತಮ್ಮ ಎಲ್ಲರೂ ಅಂಗಡಿಗೆ ಹೋಗಿದ್ದಾರೆ. ಇವಾಗ ರೇಷನ್ ಕೊಟ್ಟು ಕಳ್ಸ್ಯಾರ ಒಂಚೂರು, ಅದನ್ನೆಲ್ಲನೂ ಕ್ಲಿಯರ್ ಮಾಡಬೇಕು. ಹೂವು ಕೊಟ್ಟು ಕಳ್ಸ್ಯಾರ, ಅದನ್ನು ಪೋಣಿಸ್ಬೇಕು, ಕೆಲಸ ಮಾಡಬೇಕು. ಮತ್ತಿವಾಗ ಫುಲ್ ಸುಸ್ತಾಗತ್ತೆ ಇದೆಲ್ಲ ಬಿಸಿಲಿಗೆ. ಅಂತ ಬರೀ ಬಿಸಿಲೂ ಇಲ್ಲ, ಬರೋದು ಹೋಗೋದು ಬರೋದು ಹೋಗೋದು ಮಾಡಾಕತ್ತೈತಿ. ಆದರೂ ಏನೋ ಒಂಥರ ಆ ಜಳಕ್ಕೆ ಆ ಇದಕ್ಕೆ ಸ್ವಲ್ಪ ಏನೋ ಒಂಥರ ತಲೆ ಸುತ್ತಂಗೆ ಆಗ್ತೈತೆ ನಂಗಂತೂ ಇವತ್ತು.
ಆ ಜಳಕ್ಕೆ ನೆಮ್ಮದಿಯಾಗಿ ಬಿಟ್ಬಿಟ್ರೆ ಸಾಕ ನಂಗೆ ಅನ್ಸ್ಬಿಡೈತೆ ನಂಗಂತೂ.
ಹಂಗೆ ಅನ್ಸುತ್ತೆ, ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಏನೋ ಒಂಥರ ಅನ್ಸುತ್ತೆ, ಸುಸ್ತಾಗುತ್ತೆ ಜಾಸ್ತಿ.
ಏನದು?
ಏನೇನೋ ಹಣ್ಣು ಕೊಟ್ಟು ಕಳ್ಸ್ಯಾಳಮ್ಮ.
ಸೀತಾಫಲ
ಸೀತಾಫಲ ಏನದವ ನೋಡ್ತೀನಿ ಸೀತಾಫಲ, ಹ್ಞೂ ಸೀತಾಫಲ ಪೂಜೆಗೆ ಇರ್ಬೇಕು ಅನ್ಸುತ್ತಮ್ಮ.
ಆಯ್ತು ನೋಡಿ, ಈ ಕಡೆ ಕಾಣಿಸಾತೈತೆ ನಂಗೆ. ಹಣ್ಣಾಗೈತಿ.
ವೀಳ್ಯದೆಲೆ, ಸೀತಾಫಲ ಕಾಣಿಸುತ್ತಾ?
ಹ್ಞೂ
ಸೀತಾಫಲ, ದಾಳಿಂಬೆ,
ಎರಡು ಸೀತಾಫಲ, ಎರಡು ದಾಳಿಂಬೆ, ಬಿಡೋದಿಲ್ಲ.
ಹ್ಞೂ ಇವು ಏನು ಸೀಬೆಕಾಯಿ,
ಬಿಡು ಬಿಡು ಎಷ್ಟು.
ಚಿಕ್ಕು, ಸಪೋಟ, ಸಪೋಟ ವಿತ್ ಸೀಬೆಕಾಯಿ ಹಣ್ಣು ಪೂಜೆ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇವನು ಅಷ್ಟೇ ಸೇಬಿದು. ಹ್ಞೂ ಇವು ಸೇಬು ಹಣ್ಣು ಇಷ್ಟು ಬಿಟ್ರ ಮಡಿಕೆ ಕಾಳು, ಮಡಿಕೆ ಕಾಳು ಮೊಳಕೆ ಹೊಡ್ಸಿರಂಥ ಮಡಿಕೆ ಕಾಳು, ಇದಂತ್ರ ಫಿಕ್ಸ್ ಇದ್ದೇ ಇರುತ್ತೆ ನಮ್ಮ ಕಡೆ. ಇದು ಬಿಟ್ಟರೆ ಇನ್ನೆಲ್ಲ ಸಂತಿ, ಸೌತೆಕಾಯಿ, ಬದನೆಕಾಯಿ. ಸೌತೆಕಾಯಿ ನೋಡ್ರಿ ಹಿಂಗಿದೆ ಅಂತ ಇಲ್ಲಿ ಚೆನ್ನಾಗಿದಾವಲ್ಲ, ಸೂಪರ್ ಸೌತೆಕಾಯಿ.
ಅವತ್ತು ಯಾವತ್ತೂ ಆ ಕಡೆನೂ ಸಿಕ್ಕಿದ್ವಲ್ಲ ಒಂದ್ಸಲ.
ಹ್ಞೂ ಒಂದ್ಸತಿ ಸಿಕ್ಕಿದ್ದು. ಈರುಳ್ಳಿ, ಟೊಮೊಟೊ, ಇದು ತಿಪ್ಪಿಕಾಯಿ ಕೊಟ್ಟು ಕಳ್ಸ್ಯಾರಮ್ಮ.
ತಿಪ್ರಕಾಯಿ ತಿಪ್ರಕಾಯಿ ಸೌತೆಕಾಯಿ ಇದ್ದಂಗೆ ಐತಲ್ಲಮ್ಮ.
ತಿಪ್ಪಿಕಾಯಿ ಹಾಂ ಹಾಂ ನೋಡಕ್ಕೆ ಹಂಗೆ ಇರುತ್ತೆ ತಿಪ್ಪರಕಾಯಿ. ಅಲ್ಲೆಲ್ಲ ಅಲ್ಲಿ ಏನಂತಾರೆ ಗೊತ್ತಾ, ತುಪ್ಪದ ಹೀರೆಕಾಯಿ ಅಂತಾರೆ ಅಲ್ಲಿ.
ಹಾಂ,
ನಾವಿದ್ದಲ್ಲಿ ಹಾರ್ನಳ್ಳಿಲಿ ತುಪ್ಪದ ಹೀರೆಕಾಯಿ ಅಂತಾರೆ ಇದಕ್ಕೆ, ಇಲ್ಲಿ ತಿಪ್ಪರಕಾಯಿ ಅಂತಾರೆ. ಇದು ಹೀರೆಕಾಯಿ. ನಮ್ಮ ಸೈಡ್ ನೋಡ್ರಿ ಹಿಂಗೆ ಸಣ್ಣಕ್ಕೆ ಹಿಂಗೆ ಬರೋದು. ಅಲ್ಲಿ ಥರ ದಪ್ಪ ದಪ್ಪ ತೊಗೊಂಡ್ರೆ ಇಲ್ಲಿ ಯಾರೂ ತೊಗೊಳೋದೇ ಇಲ್ಲ, ಬಲ್ತಾವ ಅಂತಂತಾರೆ. ಹಂಗಾಗಿ ಇಷ್ಟೇ ಸಣ್ಣಕ್ಕೆ ತಂದಿರ್ತಾರೆ ಹೀರೆಕಾಯಿ, ಎಳಿ ಹೀರೆಕಾಯಿನೇ ತರೋದಿಲ್ಲ. ನೋಡ್ರಿ ಇಷ್ಟು ಇಳಿ, ಇಷ್ಟು ಎಳಿ ಎಳಿ ಹೀರೆಕಾಯಿ ನಿಂತದೇ ಯೂಸ್ ಮಾಡೋದಿಲ್ಲೆಲ್ಲ. ನಮ್ಮ ಕಡೆ ಮಾತ್ರ ಸ್ವಲ್ಪ ಅಲ್ಲಿ ಅಲ್ಲಿ ದಪ್ಪ ದಪ್ಪ ಅಂತ ತೊಗೊಂತಾರೆ ನೋಡಿ. ಇದಂತೂ ಎಷ್ಟೈತಿ ಈಗ ಹೀರೆಕಾಯಿ, ಚಿಟೆ ಹೀರೆಕಾಯಿ ಏಟೈತೆ ನೋಡಿದ್ರೆ. ಈ ಹೀರೆಕಾಯಿ ನೋಡಿ, ಅಲ್ಲಿ ಹೋಗಿ ಹೀರೆಕಾಯಿ ನೋಡ್ಬಿಟ್ರೆ ನನಗೆ ಶಾಕ್ ಆದ ಇಟ್ಟಿಡ್ದಮ್ಮ ಇಟ್ಟಿಟ್ಟದ್ದಿರ್ತಾವ ಅಲ್ಲಿ ಹೀರೆಕಾಯಿ.
ಇಂತಿಂತಾವು ಇರ್ತಾವು.
ಅವು ಚಲೋ ಇರ್ತಾವು, ಬಟ್ ಇದ್ರ ಟೇಸ್ಟೇ ಬೇರೆ.
ಹೆಣ್ಗಾಯಿ ಮಾಡಕ್ಕೆ ಮಸ್ತ್ ಇದು.
ಹ್ಞೂ ಇದ್ರ ಟೇಸ್ಟೇ ಬೇರೆ, ಅದ್ರ ಟೇಸ್ಟ್. ಇದು ಸ್ವಲ್ಪ ಜವಾರಿ ಬರುತ್ತೆ ನೋಡ್ರಿ ಇದು.
ಆಮೇಲೆ ಕ್ಯಾಪ್ಸಿಕಮ್ಮು ಇಲ್ಲಿ ಇಷ್ಟಿಷ್ಟೇ ಬರ್ತಾವೆ, ಇಷ್ಟಿಷ್ಟೇ ಇಷ್ಟಿಷ್ಟೇ ಇರ್ತಾವೆ.
ಹ್ಞೂ ಅಲ್ಲಿ ನೋಡ್ರಿ, ಹ್ಞೂ ಅಲ್ಲಿ ದಪ್ಪ ಇರ್ತಾವೆ, ಇಲ್ಲಿ ಸಣ್ಣ ಸಣ್ಣ ಇರ್ತಾವೆ. ಕ್ಯಾಪ್ಸಿಕಮ್ಮನು ಅಷ್ಟೇ. ಅಲ್ಲಿ ತರಕಾರಿನೇ ಬೇರೆ, ಇಲ್ಲಿ ತರಕಾರಿನೇ ಬೇರೆ, ಆ ರುಚಿನೇ ಬೇರೆ, ಈ ರುಚಿನೇ ಬೇರೆ. ತರಕಾರಿದು ನಾನು ನೋಡಿದ್ದೀನಲ್ವ, ಎರಡು ಕಡೆನೂ ನೋಡಿದ್ದೀನಿ. ಸ್ವಲ್ಪ ತರಕಾರಿದು ರುಚಿ ಬೇರೆ ಬೇರೆ ಐತಿ, ಅಲ್ಲಿದೆ ಬೇರೆ ಇಲ್ಲಿದೆ ಬೇರೆ. ನಿಂಬೆಹಣ್ಣು ನೋಡ್ರಿ ಇಂತಿಂಥದಂತೆ.
ಇಲ್ಲೊಂದು ಆಗೈತೆ, ಕಿತ್ಕೊಂಬರ್ಲೆ.
ಎಲ್ಲಿ ಈತ ಗಿಡದಾಗ ಈತ?
ಎಲ್ಲಿಂದ ಆಗೈತೆ? ಹ್ಞೂ, ಇಷ್ಟು ಇಂಥದೈತೆ ಅಮ್ಮ, ಕಿತ್ತೇನೆ ಒಂದು.
ಹ್ಞೂ, ಬೇಡ ಇರಲಿ, ಬೇಡ ಬೇಡ. ಅದು ಈಗ ತೊಗೊಂಬಂದಾರಲ್ವ, ಏನು ಸುಮ್ಮನೆ ವೇಸ್ಟ್ ಮಾಡೋಕ್ಕೆ? ಅದು ಹಣ್ಣು ಆಗ್ಬೇಕಿನ್ನ ಚಂದ ದಪ್ಪ ಆಗಿ ಹಣ್ಣಾಗುತ್ತಲ್ವ, ಅವಾಗ ಕಿತ್ತು ಅಂತಂತೆ. ಈಗ ಏನು ಮಾಡಕ್ಕೆ ಕಿತ್ತತಿ?
ನಾವು ಇದ್ದಾಗ ಹಣ್ಣಾಗಲ್ಲಮ್ಮ.
ಕಿತ್ತದು ಒಂದು ದೊಡ್ಡದು ಇದು ಏನೇನ ನಿನಗೆ ನೀನ ಉಚ್ಚಮ. ನಿಂಬೆಹಣ್ಣು ದಪ್ಪ ದಪ್ಪ ಸಿಕ್ಕಾಪಟ್ಟೆ ರಸ ಇರುತ್ತೆ ನಿಂಬೆಹಣ್ಣು. ಇಲ್ಲಿ ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಕುಯ್ದ್ಬಿಟ್ರೆ
ಅವತ್ತು ಹೋದ ಸಲ ಊರಿಗೆ ಬಂದಾಗ ನೋಡಿ, ಇಲ್ಲೇ ಎಂತಿಂತ ಹೋಗಿದ್ದು.
ಹಾಂ ಹಾಂ ಗಿಡ ಹಾಕ್ಯಾರ ನೋಡ್ರಿ ಅಮ್ಮ, ಅಲ್ಲೇ ಅದಾವು ಈರುಳ್ಳಿ, ಟೊಮೊಟೊ, ಬೆಂಡೆಕಾಯಿ ಎಲ್ಲ ಇದಾವು. ಇದು ಬಂದು ಬಾಳೆಹಣ್ಣು. ಇದು ಬಂದು ಚೆಂಡು ಹೂವು. ನಮ್ಮ ಕಡೆ ಎಲ್ಲ ಚೆಂಡು ಹೂವನೇ ಯೂಸ್ ಮಾಡೋದು ಹಬ್ಬಕ್ಕೆ. ಇದನ್ನ ಪೋಣಿಸ್ಬೇಕು ಈ ಸದ್ದ, ಪೋಣಿಸ್ತೀನಿ. ಇಲ್ಲಿ ಏನು ಕೊಟ್ಟು ಕಷರ ಕೊತ್ತಂಬರಿ, ಕೊತ್ತಂಬರಿ ಹಾಂ ಅಲ್ಲೇ ಬಾಳೆಕಂದು ಮತ್ತು ಇದು ಏನು ಕಬ್ಬು ಕಬ್ಬು ಹಾಂ ಕಬ್ಬು, ಅದು ಕಬ್ಬಿಂದು ಗರಿ ಥರದ ಕಬ್ಬು.
ಟೊಮ್ಯಾಟೊ. ಕಬ್ಬು. ಕಬ್ಬೈತಾ? ಏಟಾಯ್ತು ನೋಡದು.
ಹ್ಞೂ ಬಜ್ಜಿ ಕೊಟ್ಟು ಕಷರ ನಿಮ್ಮ
ಕೊಡು, ಓಪನ್ ಮಾಡು.
ಬಜ್ಜಿ ಬಜ್ಜಿ ಪೋಣಿಸ್ಬೇಕು ನೋಡಿ ನಾನು. ಇಬ್ರು ಕೊಟ್ಟು ಪೋಣ್ಸಮ್ಮ.
ಅವ್ವಾ,
ಹಂಗಂದ್ರೆ ಹೆಂಗೆ ನೈನಾ, ಒಂಚೂರು ಹೆಲ್ಪ್ ಮಾಡ್ಕೊಡ್ಬೇಕು ನನಗೂ.
ನಾನು ತಲೆ ತಿನ್ಬೇಡವ.
ಪೋಣಿಸ್ಬೇಕು ನೋಡ್ರಿ ಇವಕ್ಕೂರ್ನ ಸದ್ ಹೂವನ. ಹಣ್ಣಂತೂ ಇಷ್ಟು ಕೊಟ್ಟು ಕಳ್ಸ್ಯಾರ. ಸೀತಾಫಲ ಹೊಡ್ಕೊಂಬಿಟ್ಟೈತೆ ಅಲ್ಲಿ, ಹಂಗೆ ಹೊಡ್ಕೊಂಡೈತಿ. ಚೀಲದಾಗ ಹಿಂಗೆ ಇಟ್ಕೊಂಬಂದಾರಲ್ಲ, ಹೊಡ್ಕೊಂಡೈತಿ, ಹಣ್ಣು ಜಾಸ್ತಿ ಆಗೈತನ. ಬಜ್ಜಿ ಕೊಟ್ಟು ಕಳ್ಸ್ಯಾರ, ತಿಂದ್ಲು ನೈನಾ ಒಂದೆರಡು. ನಂಗೆ ಸೇರ್ತಾ ಇಲ್ಲ ಯಾಕೆ. ಸೇಬು ಹಣ್ಣು, ಸಪೋಟ, ದಾಳಿಂಬೆ, ಸೀಬೆಕಾಯಿ ಎತ್ತಿಡ್ಬೇಕು ಇವು.
ಯಾವ್ದು ಹಣ್ಣು ಆಗೈತೆ ನೋಡ್ಬೆ.
ಯಾವ್ದು ಹಣ್ಣಾಗೈತೆ?
ಹ್ಞೂ,
ಇವೆರಡು ಹಣ್ಣಾಗ್ಯಾವ.
ಜ್ವಾಳ ಹಣ್ಣಾಗಿರೋದು ಯಾವ್ದು ನೋಡು.
ಭಾಳ ಹಣ್ಣು ಆಗ್ಲಾರ್ದು ಬೇಕಾ, ಹಣ್ಣು ಆಗಿರೋದು ಬೇಕಾ?
ಹಣ್ಣು ಆಗಿರೋದು ತಿನ್ಬೇಕಂತ.
ಹಾಂ, ಇದೆ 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 ಒಂಚೂರು ಹಣ್ಣಾಗಿರೋದು. ಇದನ್ನ ಹಣ್ಣಾಗೈತಿ, ಎರಡು ಹಣ್ಣಾಗ್ಯಾವ. ಇದು ಸ್ವಲ್ಪ ಕಾಯೈತೆ ಅಷ್ಟೆ. ಇದು ಹೊರ್ತು ಇದು ಹೊರ್ತು. ಹ್ಞೂ, ಇದು ಒಂದು ಹಣ್ಣು ತಿಂತೀನಿ. ಹ್ಞೂ ಹ್ಞೂ ಬಾಳೆಹಣ್ಣು ಒಂದಿಷ್ಟು ಎತ್ತಿಟ್ಬಿಡ್ತೀನಿ ಈಗ.
ಅಲ್ಲಾಡಿಸ್ಬೇಡಲ್ಲಿ,
ಮುಗೀತು ಕತ್ತಿ ಆ ಕಡೆ. ಬಡ ಬಡ ಎತ್ ಹಿಂಗೆ ಕವರ್ನಾಗ ಹಿಂಗೆ ಇಟ್ಬಿಟ್ರೆ ಹೋಗ್ಬಿಡ್ತಾವೆ ನೋಡ್ರಿ. ಇಲ್ಲಿ ಜಳಕ್ಕೆ ಇರಂಗಿಲ್ಲ, ಕವರಿಂದ ಹೊರಗೆ ತೆಗೆದಿಡಾಕ ಬೇಕು ಇವಕ್ಕೂರ್ನ. ಯಾವೇ ಹಣ್ಣಾದರೂ ಅಷ್ಟೇ, ಹಿಂಗೆ ಕವರ್ನಾಗೆಲ್ಲ ಇಟ್ಟರೆ ಹೋಗ್ಬಿಡ್ತಾವೆ ಜಲ್ದಿನ.
ಅಲ್ಲಾಡಿಸ್ಬೇಡ. ಚೇರು ಅಲ್ಲಾಡಿಸ್ಬೇಡ.
ಹ್ಞೂ ಮುಗೀತು ಕತಿ, ಹಣ್ಣಿನ ಕತಿ ಮುಗೀತು. ಸದಾ
ಹೂವಿನ ಕತ್ತಿ ಮುಗಿಸ್ಬೇಕು.
ಹೂವಿನ ಕತಿ, ತರಕಾರಿ ಕತಿ ಮುಗಿಸ್ಬೇಕು ಅಲ್ಲಿ. ಈ ಎಲ್ಲ ಕವರ್ ಖಾಲಿ ಮಾಡಿಕೊಂಡು ಈ ಕವರ್ನಾಗ ಹಾಕಿಡಕ್ಕೆ ಬೇಕಂತ ಹೇಳಿ ಫಸ್ಟ್ ಹಣ್ಣು ಖಾಲಿ ಮಾಡಿ ನೋಡ್ರಿ. ಈಗ ಅಷ್ಟು ಒಂದೊಂದು ಕವರ್ನಾಗ ಹಾಕಿ ಕಟ್ಟಿಟ್ಬಿಡ್ತೀನಿ ಸದ್ಯ.
ಅಷ್ಟು ತರಕಾರಿ ಅದಾವ, ಅಷ್ಟು ಅದಾವ.
ಹ್ಞೂ ಹ್ಞೂ ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಸಬ್ಬಸ್ಗೆ ಸೊಪ್ಪು, ಬೆಂಡೆಕಾಯಿ, ಹೀರಿಕಾಯಿ, ತಿಪ್ಪರ್ಕಾಯಿ ಇಷ್ಟೆಲ್ಲ ಅದಾವಲ್ಲ. ಮತ್ತೆ ಫ್ರೆಂಡ್ಸ್ ನೋಡಿರಿ, ಇಷ್ಟು ಒಣಸ್ಕೊಂಡಿದ್ದೀನಿ ದಾರಾನ. ಈಗ ಇವಕ್ಕೂರ್ನ ಎಲ್ಲ ಕಡೆ ಬಾಗಿಲು ಕಟ್ಟಬೇಕು. ಇಲ್ಲೊಂದು, ಅಲ್ಲೊಂದು, ಮೇಲ್ಗಡೆ ಎಲ್ಲವಕ್ಕೂ ಕಟ್ಟಿ ಬರ್ಬೇಕು ಹೋಗಿ. ಪ್ಲಾಸ್ಟಿಕ್ ಹೂ ಇದ್ದಂಗೆ ಅದಾವಲ್ಲ ನೀವು?
ಹ್ಞೂ, ನನಗೂ ಹಾಗೆ ಕಾಣಿಸ್ತೈತೆ.
ಚೆನ್ನಾಗಿದೆ ಹೂವು. ಪ್ಲಾಸ್ಟಿಕ್ ಹೂ ಥರ ದಪ್ಪ ದಪ್ಪ ಇದೆ.
ಒಂದೊಂದು ಕೈ ಸಾಲಲ್ಲ ಅಮ್ಮ ಹಿಡಿಯೋಕ್ಕೆ.
ಹ್ಞೂ, ಅಷ್ಟು ದಪ್ಪ ದಪ್ಪ ಹೋಗಿದಾವೆ. ಅಲ್ಲೇ ಇದ್ದು ಅಲ್ಲ, ನಮ್ಮ ಮನೆ ಬಲ್ಲಿ ಹಾಕಿದ್ರಲ್ಲ ಅಲ್ಲಿ. ಈ ಟೈಮಲ್ಲಿ ಚೆಂಡು ಹೂವನೇ ಜಾಸ್ತಿ ಅಲ್ಲ.
ಹ್ಞೂ
ಯಾಕೆ ಕವರಿಗೆ ಹಾಕ್ತಿದ್ದೀನಿ ಅಂತಂದ್ರೆ ಕಟ್ಟಕ್ಕೆ ಗಾವ್ ಆಗಲ್ಲ ಹಿಡ್ಕೊಂಡು ಕೈಯಾಗ. ಅದಕ್ಕೆ ನಾನು ಕೈ ಕೊಟ್ಬಿಟ್ಟು ಹಾಂ ಈಗ ಇಲ್ಲಿಗೆ ಇಲ್ಲಿ ಒಂದು ಕಟ್ಟೋಣ ಫಸ್ಟು, ಯಾವಾರ ಕಟ್ಟೋಣ.
ಹ್ಞೂ ಹಿಂಗ ಹ್ಞೂ ಹ್ಞೂ ಇಲ್ಲೇ ಕಟ್.
ಬಾ ಹಿಡ್ಕೊ ಬಾ, ಇದನ್ನ ಫೋನ್ ಬಿಡು, ಇದು ನಿಂಗೆ ಹಿಡ್ಕೊ ಬಾ, ಅಲ್ಲಿ ಕಟ್ಬಿಡ್ತೀನಿ. ಗೈಸ್, ಇದು ಒಮ್ಮೆ ರಾತ್ರಿ ತೊಗೊಂಡಿರೋಂಥ ವೀಡಿಯೋ. ಮಧ್ಯದಲ್ಲಿ ಹೂ ಕಟ್ಟಾದಮೇಲೆ ನೀರು ಬಂತು, ನೀರು ತುಂಬೋದು, ಮತ್ತು ಸಂಜೆ ಕಸ ಬಾಂಡೆ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಹಂಗಾಗಿ ಅಷ್ಟು ಕೆಲಸ, ಅಮ್ಮ ಬೇರೆ ಇರಲಿಲ್ಲ, ಎಲ್ಲ ಕೆಲಸ ನನಗೆ ಬಿತ್ತು. ಹಂಗಾಗಿ ಫುಲ್ ನನಗೆ ಒಂಥರ ತಲೆ ಬಿಸಿ ಆದಂಗೆ ಆಗ್ಬಿಡ್ತು, ಇಷ್ಟು ಕೆಲಸ ಯಾವಾಗಪ್ಪ ಮಾಡಲಿ ಅಂಥೇಳಿ. ಏನು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಸಜ್ಜಕದ ಹೋಳ್ಗೆ ಎಲ್ಲ ಮಾಡಬೇಕು, ಮತ್ತು ಪೂಜೆಗೆ ರೆಡಿ ಮಾಡ್ಕೋಬೇಕು, ಜಾಸ್ತಿ ಕೆಲಸ ಇತ್ತು. ಅಮ್ಮ ಒಂದು ಎಂಟು ಗಂಟೆ ಹಂಗೆ ಬರ್ತೀನಿ ಅಂತ ಹೇಳಿದ್ರು, ಒಂದು ಏಳು ಎಂಟು ಗಂಟೆ ಹಂಗೆ ಬರ್ತೀನಿ ಅಂತ ಹೇಳಿದರು. ಸರಿ ಅಂತೇಳಿ ಅವ್ರು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಎಲ್ಲ ಆಗಿತ್ತು ನೋಡಿರಿ ಆಲ್ರೆಡಿ. ಹೋಳಿಗೆ ಮಾಡ್ತಾಯಿದ್ದೆ, ಬಂದರು ಅಮ್ಮ. ಬಂದಮೇಲೆ ಅವ್ರು ಸ್ನಾನ ಮಾಡ್ಕೊಂಬಂದು ಪೂಜೆಗೆ ರೆಡಿ ಮಾಡ್ಕೊಳಕತ್ತಿದ್ರು. ಇಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿದರು. ಆಮೇಲೆ ಸೀರೆ ಉಡ್ಸೋಕ್ಕೆ ಸರಿ ಹೋಗಲಿಲ್ಲ, ಮತ್ತು ನಾನು ಸೀರೆ ಉಡಿಸ್ಕೊಟ್ಟೆ. ಹಣ್ಣೆಲ್ಲ ಇದು ಮಾಡಿದೆ, ಹೂವೆಲ್ಲ ಜೋಡಿಸ್ಕೊಂಡ್ರು. ಒಂದು ಸ್ವಲ್ಪ ಅಂದರೆ ನನ್ನ ಟೇಸ್ಟೇ ಬೇರೆ, ಅಮ್ಮನ ಟೇಸ್ಟೇ ಬೇರೆ. ಅಮ್ಮನ ಟೇಸ್ಟಿಂಗೆ ನನಗಿಷ್ಟ ಆಗಲಿಲ್ಲ, ನನ್ನ ಟೇಸ್ಟ್ ಅಮ್ಮಂಗೆ ಇಷ್ಟ ಆಗಲಿಲ್ಲ. ಹಂಗಾಗಿ ಇಬ್ಬರು ಸೇರಿಕೊಂಡು ಪೂಜೆನ ಇದು ಮಾಡಿದ್ವಿ. ಅಡುಗೆ ಬಂದು ರೈಸ್ ಮಾಡಿದ್ದೀನಿ, ಮತ್ತು ಮಜ್ಜಿಗೆ ಸಾಂಬಾರು ಮಾಡಿ ನೋಡಿರಿ. ಬೇಳೆ ಸಾಂಬಾರು ಅಷ್ಟು ಇದಾಗಲ್ಲ, ಇದು ಸಜ್ಜಕದ ಹೋಳ್ಗೆ ಆಗಿರೋದ್ರಿಂದ ಒಬ್ಬಿಟ್ಟು ಸಾಂಬಾರು ಮಾಡೋಕ್ಕೆ ಬರೋಂಗಿಲ್ಲ, ಹಾಗಾಗಿ ಮಜ್ಜಿಗೆ ಸಾರು ಮಾಡ್ಕೊಂಡಿದ್ದೀನಿ. ಅದ್ರ ಬಿಟ್ಟರೆ ಬದನೆಕಾಯಿ ಪಲ್ಯ. ಈ ಥರ ಚಪಾತಿ ಸಜ್ಜಕದ ಹೋಳ್ಗೆಗೆಲ್ಲ ಬದ್ನೆಕಾಯಿ ಪಲ್ಯನೇ ಸೂಪರಾಗಿರುತ್ತೆ. ಹಾಗಾಗಿ ಬದ್ನೆಕಾಯಿ ಪಲ್ಯ ಮಿಸ್ ಮಾಡೋಂಗಿಲ್ಲ. ಬದ್ನೆಕಾಯಿ ಪಲ್ಯ ಇದು ಸಜ್ಜಕದ ಹೋಳ್ಗೆ. ಫಸ್ಟ್ ಒಂದು ಎರಡು ಸ್ವಲ್ಪ ನನ್ಗೆ ಅಷ್ಟು ಕೈ ಗ್ರಿಪ್ ಸಿಗಲಿಲ್ಲ, ಆಮೇಲೆ ಚೆನ್ನಾಗಿ ಬಂದು ಎರಡು ಹೋಳಿಗೆ ಫಸ್ಟ್ ಏನು ಮಾಡಿದ್ದು ನೋಡಿರಿ, ಎರಡು ಹೋಳಿಗೆ ಸ್ವಲ್ಪ ಕಿತ್ಕೊಂಡಂಗಾಗಿದ್ದು, ಒತ್ತಂಗಾಗಿದ್ದು. ಆಮೇಲೆ ಆಮೇಲೆ ಚೆನ್ನಾಗಿ ಗ್ರಿಪ್ ಸಿಕ್ತು. ಮತ್ತು ಇದೆಲ್ಲ ಹೋಳಿಗೆ ಎಲ್ಲ ಮಾಡಿದೆ. ಹೋಳಿಗೆ ಆದಮೇಲೆ ಚಪಾತಿ ಮಾಡಬೇಕಾಗಿತ್ತು. ಅಮ್ಮ ಚಪಾತಿ ಮಾಡಿದರು. ನನ್ಗೆ ಅದು ಹಿಟ್ಟು ಒಂದು ಸ್ವಲ್ಪ ಇದಾಗಿತ್ತಲ್ವ, ಹಂಗಾಗಿ ಚಪಾತಿ ಮಾಡೋಕ್ಕೆ ಬರಲಿಲ್ಲ ನನಗೆ. ಅಮ್ಮ ಚಪಾತಿ ಹೋಳಿಗೆ ಎಲ್ಲ ಮಾಡಿ ಸರ್ಕೊಂಡೆ. ನಾನು ಸೀರೆ ಉಡ್ಸೋಕೆ ಹೋದೆ, ಅಮ್ಮ ಚಪಾತಿ ಮಾಡಿದ್ರು. ಆವಾಗ ಅವಾಗ ನಾನು ಆ ಗ್ಯಾಪಲ್ಲಿ ಸೀರೆ ಎಲ್ಲ ಉಡಿಸಿ ದೇವ್ರನ್ನ ರೆಡಿ ಮಾಡಿಕೊಂಡೆ ಮತ್ತೆ ವಾಪಸ್ಸು.
ಇಲ್ಲಿ ಸಂಡಿಗೆ ಇದು ಅಂಗಡಿಲೇ ಕರ್ಕೊಂಬಂದ್ಬಿಟ್ರು ಮಮ್ಮಿ. ಅಲ್ಲೇ ದೊಡ್ಡ ಕಡಾಯಿ ಒಳಗೆ ಜಾಸ್ತಿ ಎಣ್ಣೆ ಇರುತ್ತೆ ನೋಡಿರಿ, ಹಂಗಾಗಿ ಅಲ್ಲೇ ಕರ್ಕೊಂಬಂದಿದ್ರು. ನಾನೇನು ಇದನ್ನು ಕರೆದಿರಲಿಲ್ಲ. ನಾನು ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಅನ್ನ, ಮಜ್ಜಿಗೆ ಸಾಂಬಾರು ಇಷ್ಟು ಮಾಡಿದ್ದೆ. ಅಮ್ಮ ಬಂದು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿದರು ನೋಡಿರಿ. ಈಗ ಅಲ್ಲಿ ಹಿಂದೆ ಇದ್ರದ್ದು ಜಗಲಿ ಪೂಜೆನೂ ಮಾಡಿಕೊಂಡ್ರು ಒಂದು ಸ್ವಲ್ಪ. ಇಬ್ಬರು ಸೇರಿಕೊಂಡು ಪಟ್ ಪಟ್ ಅಂತ ಮಾಡಿ ಮುಗಿಸಿದ್ವಿ. ಹಂಗೂ ಟೈಮ್ ಆಗೇ ಹೋಯಿತು. ರಾತ್ರಿ ಒಂಬತ್ತು ಒಂಬತ್ತು ಗಂಟೆ ಆಯಿತು. ನಾನು ಅಂದ್ಕೊಂಡಿದ್ದೆ ಬೇಗ ಬೇಗ ಪೂಜೆ ಮಾಡಿ ಸೀರೆ ಎಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಸಂಜೆ ಒಂದು ಐದು ಗಂಟೆ ಅಂದ್ಕೊತೀನಿ, ಐದು ಗಂಟೆ ನಾನು ನಾಲ್ಕೂವರೆಗೆ ಅಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡವಳು ಒಂಬತ್ತು ಗಂಟೆವರೆಗೂ ಕೆಲಸ ಆಗೈತೆ ನಂದು. ಸುಸ್ತಾಗಿ ಹೋಗ್ಬಿಟ್ಟೆ ನಾನು ನಿಜವಾಗ್ಲೂ. ನನ್ನ ಕಡೆಯಿಂದ ಆಗಲೇ ಇಲ್ಲ ಮಾಡೋಕ್ಕೆ. ಸೀರೆ ಉಟ್ಕೊಂಡು ರೆಡಿಯಾಗಿ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಆ ಸುಸ್ತಿಗೆ ನನಗೆ ಆಗಲೇ ಇಲ್ಲ. ಗ್ಯಾಸ್ಟ್ರಿಕ್ ಒಂದು ಓವರ್ ಆಗ್ಬಿಟ್ಟಿತ್ತು. ಫುಲ್ ಬೆನ್ನು ಕೈ ಕಾಲೆಲ್ಲ ನೋವು ಬರ್ತಾಯಿದ್ದು. ಕೆಲಸ ಬೇರೆ ಜಾಸ್ತಿ ಆಗ್ಬಿಡ್ತು. ಸೀರೆ ಎಲ್ಲ ಉಟ್ಕೊಂಡು ಗ್ರ್ಯಾಂಡಾಗಿ ಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಪೂಜೆ ಮಾತ್ರ ನೀಟಾಗಿ ಚೆನ್ನಾಗಿ ಮಾಡ್ಕೊಂಡ್ವಿ. ಹಚ್ಚಂತವ್ರು ತಂದು ಕೊಟ್ರೆ ಹಚ್ತಿದ್ಲು,
ಯಾವ್ದು
ಹಚ್ಚಂತ ತರ್ಬೇಕಿಲ್ಲ.
ಹೊಚ್ಚೋಗಲೇ
ಮಮ್ಮಿ ಬರ್ಬೇಕಂತ ಪಟಾಕಿ ತರ್ಬೇಕಂತ ಹಚ್ಚಾಕ.
ನಮ್ಮ ಏನು ಹ್ಞೂ
ಅವ್ ಪಟಾಕಿ ಅಲ್ಲ, ಫ್ಲವರ್ ಪಾಟ್.
ಹಂಗ ಹಚ್ಚೋದು ಮತ್ತೆ ಯಾರು ಇಲ್ಲಿ ಆಡ್ತಾರಲ್ಲ ಅಂತ.
ಅವು ಅಲ್ಲ, ಮಾಮೂಲಿ ಪಟಾಕಿ ಬರ್ತಾ. ಹಾ, ಏ ಅವ್ವ ಕರ್ಯಾಕತ್ತಾರ. ಅಮ್ಮ, ಇನ್ನೊಂದ್ ಸ್ವಲ್ಪ ಬರ್ಬೇಕಾಗಿತ್ತಲ್ಲ.
ಹಾಂ, ಇಲ್ಲ ಅದು ಹಚ್ಚಿದ್ ಸ್ವಲ್ಪ ಬೇಷ್ ಬಂತು ಎರಡು.
ಒಂದ್ಸಲ ಹಿಂಗ್ ಬಂದ್ ಹಿಂಗ್ ಎಳ್ದ್ಬಿಡ್ತೈತಿ.
ಹಾಂ,
ಇಲ್ಲ, ಅವು ಸಣ್ಣ ಅದಾವು.
ಬಂತು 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 ಹೋಯ್ತು ಟುಸ್ ಪಟಾಕಿ.
ಸಿರ್ ಸಿರ್ ಬತ್ತಿ.
ತೊ ಇಲ್ಲದ ಸುಸುರು ಬತ್ತಿ ಕಲಸ ಅದಾನ ಹಚ್ಚೋಗು.
ಅದಾವಲ್ಲ.
ಏನ?
ಅವು ಹಚ್ಚೋಗು ಅಕ್ರನ.
ತಡಿ, ಇದು ಮಾಡಕತ್ತ, ಇದು ಮಾಡಕತ್ತ.
ಮಮ್ಮಿ, ಅದು ಚಂದ ಬರ್ತೈತಿ, ನಂಗೆ ಒಂದು ಫೋಟೋ ಬೇಕು.
ಯಾವ್ದೊಂದು ಫೋಟೋ ಬೇಕು?
ಅದ್ ಹಿಂಗ್ ಚಂದ ಬರ್ತೈತಿ.
ಏನೋ ಬರಲ್ಲ, ಚಂದ ಬರಲ್ಲ, ಸುಮ್ಮ ಹಚ್ಚು. ಕೈಯ ಪಕ್ಯ
ಹಾ,
ತಳಗಡೆ ತಳಗ
ಅವಲ್ಲ ಸುಸ್ರು ಕಡೆ.
ಸುರ್ಸುರು ಬತ್ತಿ ಹಚ್ಚ. ಹುಡುಗಿ ಯಾಕೆ ನಿಂತಿದ್ದಿ?
ಅದಕ್ಕೆ ಹಚ್ಚ, ಇದು ಪಂಟಿಗೆ ಹಚ್ಚ.
ಪಂಟಿ ಐತ್ನ ತಗೋ ಅಲ್ಲಿ. ಹ್ಞೂ,
ಇಡು, ಹಚ್ಚಿಡು ಅಲ್ಲಿ.
ಬೇಡ ಬೇಡ, ಹಚ್ಚಿರಿ. ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದು ಪಟ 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 ಹಚ್ಬಿಡ್ಬೇಕು.
ಆಗ ಇದು ಏನೈತಿ ಇದು? ಇಡು, ಹಚ್ಚಿಡು, ಇನ್ನೊಂದು ಹಚ್ಚಿಡು.
ಅವ್ವಾ, ತಡೀರಿ ಮಾತ್ರ.
ಏಯ್, ದೀಪನೇ ಶಾಂತ ಮಾಡ್ತೀರಿ ನೀವು ಹೊಸ್ರು ಕುಡ್ಕೊಂಡು.
ಮಾಡ್ಸ್ಯಾರ ಮಾಡ್ಸ್ಯಾರ.
ನೀ ಬೆಳಗಲ್ಲ.
ಹಾಂ, ನೀವೇ ಬೆಳಗ್ರಿ ಸಾಕು.
ನಾನು ಇದಕ್ಕೆ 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 ನೋಡು.
ಹಾಂ, ಹಿಡ್ರಿ.
ಮತ್ತೆ
ನಾನು ಬಾ, ಅಮ್ಮನ್ ತಾಕ್ ಬಾ, ಅಮ್ಮನ್ ತಾಕ್ ಬಾ. ಹ್ಞೂ
ನಾ ಹಚ್ಚಿದ್ರೆ ಡೋಸ್ ಆಗತ್ತವು.
ಮತ್ತೆ ಬಂದು ಬಂದು ಅದ್ರ ಅದ್ರ ಜೊತೆ ನಿನ್ನೊಂದು ಹಚ್ಬೇಕೆ ಹಂಗೆ, ಅದ್ರ ಪಕ್ಕ ನಿನ್ನೊಂದು ಪಚ್ಚು.
ನಾ ಹಚ್ಚಿದ್ರೆ ಡೋಸ್ ಆಗತ್ತ ಯಾಕನ?
ಹೇ, ಒಂದೊಂದು ಇರ್ತಾವ ಆಳವು ಹೋತವ್. ಅಪ್ಪ ಹಚ್ಚಿದ್ ನೋಡಿ ಇಲ್ಲಿ. ಹಾಂ, ಚೆನ್ನಾಗೈತೆ ನೋಡಿದು.
ಆ
ಹಾಗೆ ಅದರಿಂದ ಮತ್ತೊಂದು ಹಚ್ಬಿಟ್ಟು ಪಟ್ ಪಟ್ ಪಟ್
ಆಯ್ತು, ಇದು ಇದು ಹೋಗೈತಿ, ಇದು ಇದು ಹೋಗೈತಿ. ಇದ್ರ ಏನಿಲ್ಲ,
ಐವತ್ತು ರೂಪಾಯಿ ತಗೊಂಡ್.
ಇದ್ರ ಏನೂ ಇಲ್ಲ.
ಹೋಗೈತೆ.
ಅದು ಊಟ ಮಾಡಕತ್ತ.
ಅಜ್ಜನ್ ಕರ್ಕೊಂಡು ಹಚ್ಬೇಕಿಲ್ಲ ಒಂದು.
ಅಯ್ಯೋ,
ಇಲ್ಲಿ ಹಚ್ಚಿದ ಅಜ್ಜ ಎರಡು ಬರ್ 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 ಅಂತ ಚಂದ ಹತ್ತಿದ್ವು ಅಜ್ಜನ ಕೈಯಿಂದ ಕರೆನೆ. ಎರಡು ಎಂತ ಚಲೋ ಹತ್ತಿದವು ಇಲ್ಲಿ.
ಒಂದೇ ಒಂದ್ ಹತ್ತಿತ್ತು, ಭಾಳ ಹೊತ್ತು. ಇಲ್ಲಿ ಇಲ್ಲಿ ಬಂದು ಒಂದೇ ಹತ್ತಿತ್ತು.
ಹ್ಞೂ ಹ್ಞೂ ಒಂದೇ ಎರಡು ಅಷ್ಟೇ ಹತ್ತಿದ್ವು ಅಲ್ಲಿ.
ಅಜ್ಜನ್ ಕರ್ಕೊಂಡು ಹಚ್ಬೇಕು.
ಇಪ್ಪತ್ತೈದು.
ಈ ವರ್ಷದ ದೀಪಾವಳಿ ಹಬ್ಬನ ಫ್ಯಾಮಿಲಿ ಜೊತೆಲಿ ಸಿಂಪಲ್ಲಾಗಿ ಈ ಥರ ಆಚರಿಸಿದ್ವಿ. ನಿಮಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವಿಡಿಯೋ ಒಂದಿಗೆ. Thank you for watching. Bye.